Hello friends, welcome to Bharati's Hobby for the seventh day of the mantrameditation. ಸ್ನೇಹಿತರೆ, ನೀವು ಯೋಚನೆ ಮಾಡ್ತಾ ಇರ್ಬೋದು, ದಿನದ 24 ಗಂಟೆಯಲ್ಲಿ ಈ 8ರಿಂದ 10 ನಿಮಿಷಗಳ ಅವಧಿಯ ಮಂತ್ರ ಧ್ಯಾನವು ಎಷ್ಟೊಂದು ಪ್ರಯೋಜನಕಾರಿ ಆಗ್ಬಹುದು, ಇದು ಸಾಧ್ಯನಾ ಅಂದ್ಕೊಂಡು. ಇದರಿಂದ ಬಹಳಷ್ಟು ಪ್ರಯೋಜನಗಳುಂಟು. ನಿಮಗೆ ಇದರಲ್ಲಿ ಡೌಟ್ ಇದ್ದರೆ ಇದನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ನೀವು ಒಮ್ಮೆ ಹೋಗಿ ನಿಮ್ಮ BP ಅಥವಾ ಪಲ್ಸ್ ರೇಟನ್ನು ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ. ಆನಂತರ ಪ್ರಾರಂಭ ಮಾಡಿ. ಮತ್ತೆ 15 ದಿನಗಳಾದ ನಂತರ ಮತ್ತೆ ಹೋಗಿ ಟೆಸ್ಟ್ ಮಾಡಿಸಿ. ಆವಾಗ ಇದರ ಪ್ರಯೋಜನ ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ನಮ್ಮೆಲ್ಲರ ಅನಾರೋಗ್ಯಕ್ಕೆ ಮುಖ್ಯ ಕಾರಣ ನಮ್ಮಲ್ಲಿರುವ ನೆಗೆಟಿವ್ ಚಿಂತನೆಗಳು. ಮಂತ್ರ ಧ್ಯಾನದಲ್ಲಿ ಒಂದು ವರ್ಡ್ ಅಥವಾ ಒಂದು ಪ್ರೇಸನ್ನು ನಾವು ಪುನಃ ಪುನಃ ಉಚ್ಚಾರಣೆ ಮಾಡೋದ್ರಿಂದ ನಮ್ಮಲ್ಲಿರುವ ನೆಗೆಟಿವ್ ಚಿಂತನೆಗಳು ದೂರವಾಗಿ ಪಾಸಿಟಿವ್ ಔಟ್ಲುಕ್ ಬರುತ್ತೆ. ಹಾಗಾದರೆ ಪಾಸಿಟಿವ್ ಔಟ್ಲುಕ್ ಅಂದರೆ ಏನು? ಸನ್ನಿವೇಶಗಳನ್ನು ಸಕಾರಾತ್ಮಕ ಧೋರಣೆಯಿಂದ ನೋಡುವುದು. ಅಂದರೆ ನಮ್ಮ ಕೆಲಸ ಕಾರ್ಯಗಳಲ್ಲಿ ಇದು ಸಾಧ್ಯ ಎನ್ನುವ ಉತ್ಸಾಹದಿಂದ ಕೆಲಸ ಮಾಡುವುದು. ಸ್ನೇಹಿತರೆ, ಮಂತ್ರ ಧ್ಯಾನದಲ್ಲಿ ನಾವು ಒಂದು ವರ್ಡ್ ಅಥವಾ ಪ್ರೇಸನ್ನು ಪುನಃ ಪುನಃ ಉಚ್ಚಾರಣೆ ಮಾಡೋದ್ರಿಂದ ನಾವು ನಮ್ಮಲ್ಲಿ ಸಕಾರಾತ್ಮಕ ಧೋರಣೆ ಬೆಳೆಯುವುದು, ಪಾಸಿಟಿವ್ ಔಟ್ಲುಕ್ ಬರೋದು. ಹಾಗಾದರೆ ಇವತ್ತಿನ ಮಂತ್ರ ಧ್ಯಾನವನ್ನು ಈ ರೀತಿಯ ಪಾಸಿಟಿವ್ ಔಟ್ಲುಕ್ಕಿಂದ ಪ್ರಾರಂಭ ಮಾಡೋಣ ಅಲ್ವೇ? Okay, sit straight, take long breaths. Listen to the music.
Thank you friends. ಮತ್ತೆ ನಾಳೆ ಇದೇ ಸಮಯಕ್ಕೆ ಭೇಟಿಯಾಗೋಣ. Thank you.